ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹಾಂ ಸರ್, ಹೇಳಿ ಸರ್.
ಸರ್, wagonr ಒಂದು ಗಾಡಿ ಕಳ್ಸ್ಕೊಡಿದ್ರೆ ಸುಜುಕಿ.
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಅದು 2009 ಸರ್, ಎಂಡ್ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಐತೆ ಸರ್.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಏನು ಇಲ್ಲ ಸರ್, ಏನೂ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಮ್ಯಾಲೆ ಚಿಲ್ಲರೆನೇ ಐತೆ ಸರ್.
Tyre condition?
ಹ್ಞೂ ಸರ್, ಎರಡು ಎರಡು ಮುಂದಿನ ಎರಡು ರೀ ಹೊಸವು ರೀ, ಹಿಂದಿನ ಎರಡು ಏನದ 50% ಇದೆ ಸರ್.
ಫೀಚರ್ಸ್ ಏನು ಗಾಡಿ ಒಳಗಡೆ?
ಒಳ್ಳೆ ಸರ, AC ಇದೆ ಸರ. ಎಲ್ಲ ಇದು ರೀ, ಮ್ಯೂಸಿಕ್ ಸಿಸ್ಟಮ್ ಅದ ರೀ. ಮತ್ತು ರೀ ಇದು ರೀ, ಮತ್ತೆಲ್ಲ ಇವ ರೀ, ಏನು ಸೆನ್ಸರ್ ಸಿಸ್ಟಮ್ ಅದ ಸರ್ ಒಟ್ಟು.
Power window, power steering?
Power window ಇಲ್ಲ ಸರ, ಇದು ನನ್ನ ನಾರ್ಮಲ್ ಅದ ಸರ್ ವಿಂಡೋ ರೀ. ಹಾಂ, ಇದು ರೀ ಪವರ್ ಇದೆ ಸರ್, ಸ್ಟೇರಿಂಗ್ ರೀ. ಪವರ್ ಸ್ಟೇರಿಂಗ್ ಅದ ರೀ.
Okay okay.
ಹ್ಞೂ, ಮತ್ತೆ ಏನಂದ್ರೆ LPG sir, petrol ಅದ ಸರ್. ಕಂಪ್ನಿ ಫಿಟೆಡ್ ಅದ sir, LPG sir.
Company ಫಿಟ್ಟಿಂಗಾ?
ಹ್ಞೂ ಸರ್, ಕಂಪ್ನಿ ಫಿಟ್ಟಿಂಗ್ ಅದ ಸರ್.
LPG ಮತ್ತು ಪೆಟ್ರೋಲು?
ಹ್ಞೂ ಸರ್, ಎರಡು ಅದ ಸರ್. ಈಗ LPG ಮೇಲೆ ಅದ ಸರ್ ಸರ್ ಈಗ ಬೇಕಾದಾಗ ಸರ್ ಗಾಡಿ.
ಎಷ್ಟು ಕೊಡ್ತದೆ ಮೈಲೇಜ್?
ಹಾಂ ಸರ್, ಒಂದು ಗ್ಯಾಸ್ ಸಿಲಿಂಡರ್ ತುಂಬಿದ್ರೆ ರೀ 300 ಬರ್ತದೆ ಸರ್, LPG sir.
300 ಬರ್ತದೆ.
ಹ್ಞೂ ರೀ.
ಡೆಂಟು ಕ್ರಚಸ್?
ಪೆಟ್ರೋಲ್ ಆದ್ರೆ 18 ಬರುತ್ತೆ ಸರ್.
ಡೆಂಟು ಕ್ರಚಸ್ ಏನಿದೆ ಗಾಡಿ?
ಇಲ್ಲ ಸರ್, ಆ ಥರ ಏನಿಲ್ಲ ನೋಡಿ ಸರ್, ಎಲ್ಲ ಓಕೆ ಓಕೆ.
ಲೊಕೇಶನ್ ಗಾಡಿ ಇರೋದು?
ಸರ್, ಇಲ್ಲಿ ಯಾದಗಿರಿ ಜಿಲ್ಲೆ ಸರ್, ಸುರಪುರ ತಾಲೂಕು, ಕೆಂಬಾವಿ.
ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು.
ಕೆಂಬಾವಿ ಹತ್ತಿ ಸರ್, ಗುತ್ತಿ ಬಸವಣ್ಣ ಅಂತ ಸರ್, ಗುತ್ತಿ ಬಸವಣ್ಣ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ನಾವು 1.47 ಸರ್.
1.40.
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಏನಾರ ಇನ್ನೊಂದು ನಿಮ್ಮ ಚಲೋ ಕಡೆ ಬಂದ್ರೆ ಒಂದು ಒಂದು 5-10 ಕಮ್ಮಿ ಮಾಡಮ್ ಸರ್.
1.30 ಕೊಡ್ತೀರಾ ಫೈನಲ್?
ಹ್ಞೂ ಸರ್, 1.30 ಫೈನಲ್ ನೋಡಿ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ. ಹಾಂ, ಸರಿ ಸರ್.